ಇಷ್ಟೇ ನಮ್ದು
ಎಲ್ ಬಿ ಎಸ್ ಮಾರ್ಕೆಟ್ ಬಿಟ್ಟು ಭೇಟಿಯಾಗಿದ್ದೀವಿ ಸರ್ ನಾವು.
ಮೇನ್ ಪಾಯಿಂಟ್ ಈಗ ನಮ್ಗೆ ತೊಂದರೆ ಏನೈತೆ ಅದನ್ನೇ ಮಾತಾಡ್ಬೇಕ್ರಿ ಸರ್.
ಎಲ್ ಬಿ ಎಸ್ ಮಾರ್ಕೆಟ್ ಭೇಟಿಯಾಗಿದ್ದೀವಿ
ಇಲ್ಲ, ಮಾಡಿ ಕೊಡೋ ತನಕ ನಮ್ಮ ಗತಿ ಏನಾಗುತ್ತೆ ರೀ? ನಾವೇನ್ ಬದುಕ್ ಹೆಂಗ್ ಬದುಕ್ಬೇಕು ಹೇಳಿ ಸರ್? ತಾವೇ
ಮಾಡಿ ಕೊಡೋ ತನಕ ಅಲ್ಲೇ ಕೂಡಿಸ್ತಾರೆ.
ಚಪ್ಪಲಿ ಉದ್ಯೋಗ ಮಾಡೋರಿಗೆ ಅದನ್ನ ಬಿಟ್ಟರೆ
ಕೆಳಗಡೆ ಉದ್ಯೋಗ ಮಾಡೋರು ಕೊಡ್ತಾರೆ.
ಎಂಟು ಮಂದಿಗೆ ಆಯ್ತು ರೀ.
ಮೇಲ್ಗಡೆ ಏನೋ ಕಂಪ್ಯೂಟರ್ ಗಿಂಪ್ಯೂಟರ್ ಅದಾರಲ್ಲ, ಅವ್ರು ಕೊಡ್ತಾರೆ. ಅನುಕೂಲ.
ಹದಿನೈದು ಹದಿನೈದು ಅಂಗಡಿ.
ರಾಘು ಮಾತಾಡ್ತಾವ ಸ್ವಲ್ಪ ಸುಮ್ಮನೆ ಎಲ್ಲರೂ.
ಫೈನಲ್ ಒಂದು
ನಾವು ಒಂದು ಹತ್ತು ನಿಮಿಷ ಎಲ್ಲರ ಜೊತೆ ಒಂದು ಡಿಸ್ಕಸ್ ಮಾಡಿ ಪ್ರಮುಖರು ಏನೈತೆ ಒಂದು ನಾಲ್ಕೈದು ಜನ ತಮಗೆ ಬಂದು ಭೇಟಿ. ದಯವಿಟ್ಟು ನಮಗೆ ಯಾವುದೇ ರೀತಿ ಆಗಲಿ ಸರ್, ಒಂದು ಶಾಶ್ವತ ಪರಿಹಾರ ಕೊಟ್ಟು ಮುಂದೆ ಯಾರು ನೀವು ಅಂದಂಗೆ ಸರ್, ನಿಮ್ಮ ಮಾತು ನಮಗೆ ಭಾಳ ಮನಸ್ಸಿಗೆ ಬಂತು. ಯಾಕಂದ್ರೆ ಇವತ್ತು ನೀವು ಇರ್ಬೋದು, ನಾಳೆ ಇನ್ನೊಬ್ರು ಡಿ ಸಿ ಆಗಿ ಇಲ್ಲಿ ಬರ್ಬೋದು ಸರ್. ಮತ್ತೊಮ್ಮೆ ನಾಳೆ ಈ ತೊಂದರೆ ನಮ್ಮವರಾಗಲಿ ಇದನ್ನು ಎದುರಿಸೋದು ಬೇಡ ಅಂತೇಳಿ ನಮ್ಮ ಗಮನಕ್ಕೂ ಬರ್ತೈತೆ ರೀ. ಆದ್ರೆ ಇದು ನಾ ಒಂದು ಶಬ್ದ ಉಪಯೋಗ ಮಾಡ್ತೀನಿ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಮೂಗಿಗೆ ತುಪ್ಪ ಹೊಸ ಕೆಲಸ ಆಗ್ಬಾರ್ದು.
ಇಲ್ಲ ಇಲ್ಲ, ಶಾಶ್ವತವಾಗಿ ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ, ಮಾಡ್ತಾರೆ.
ಇಲ್ಲ, ಮಾತಿಗೆ ಒಪ್ಕೋತೀನಿ. ಯಾಕಂದ್ರೆ ಹೆಂಗ ಆತೈತೆ ಅಂದ್ರೆ ಅಧಿಕಾರಿಗಳ ಮಾತಿನ ಮೇಲೆ ನಂಬಿಕೆಯನ್ನ ಇಡಾಕ ಒಟ್ಟ ಮನಸ್ಸು ಆಗತ್ತಿಲ್ಲ ಸರ್. ಯಾಕಂದ್ರೆ ಇಡೀ ಸಮಾಜದ ನನ್ನ ಹಿರಿಯರವ್ರು ಕಾಲ್ ಮುಗಿತಾರ ಸರ್, ಪ್ರತ್ಯಕ್ಷ ಕಾಲ್ ಮುಗಿತಾರ ಸರ್. ಅವರೇ ದೇವ್ರ
ಎದಿ ಎದಿ ಬಡ್ಕೊಂಡು ಹೊಟ್ಟೆ ಹೊಟ್ಟೆ ಬಡ್ಕೊಂಡು.
ಸ್ಟೇ ಆಡ್ರಿ ಸರ್. ನೀವು ದಯವಿಟ್ಟು ಜಿಲ್ಲಾಡಳಿತ ಜೊತೆ ಪರಿಶೀಲನೆ ಮಾಡಿ ನಿಂದಿರ್ಸ್ರಿ ಸರ್. ಮುಂದೆ ಕಾನೂನು ನೋಡ್ರಿ, ಎಲ್ರಿಗೂ ಒಂದು ತೆಗಿ ಅಂದ್ರೆ ತೆಗಿತೀವಿ ಸರ್, ನಾವೇ ತಗೊಂಡು ಹೋಗ್ತೀವಿ ಕೇಳಿಲ್ಲ ಸರ್. ಅದಕ್ಕೆ ಯಾವುದು ಬೇಡ ಸರ್, ಆಗಿದ್ದು ಆಗೈತಿ. ದಯವಿಟ್ಟು ನಮಗೆ ಪರಿಹಾರ ಕೊಡಿಸೋ ಸಲುವಾಗಿ ಒಂದು ಪರ್ಯಾಯ ವ್ಯವಸ್ಥೆ ನೀವೇನಂತೀರಿ, ನಾವು ಅದ್ರ ಜೊತೆ ನಮ್ಮ ಹಿರಿಯರ ಜೊತೆ ಎಲ್ಲ ಚರ್ಚೆ ಮಾಡಿ ಒಂದು ಜನ ನಮ್ಮ ಹಿರಿಯರ ಜೊತೆ ಬಂದು ನಿಮ್ಗೆ ಭೇಟಿ.
ಹದಿನೈದು ನಿಮಿಷ ಆದ್ಮೇಲೆ ಬರ್ತೇವೆ ಸರ್.
ಪರ್ಯಾಯ ವ್ಯವಸ್ಥೆ ಮಾಡಿಸ್ಬಿಟ್ಟು.
ಹೇಳಿದ್ದಾರೆ.
ಫಾರ್ಟಿ ಪರ್ಸೆಂಟ್ ಇದೆ ಅಂತ ಅವರು ಸರ್. ಇನ್ನೊಂದು ಅಂತಂದ್ರೆ
ಸರ್, ಹತ್ತೊಂಬತ್ತು ಜನದಲ್ಲಿ ಸ್ವಲ್ಪ ಸರ್, ಹತ್ತೊಂಬತ್ತು ಜನದಲ್ಲಿ ನಾವು ಹದಿನಾಲ್ಕು ಮಂದಿ ಚಪ್ಪಾಲೆ ಮಾಡ್ತೇವೆ ಸರ್. ಬೂಟು ಪಾಲಿಸ ಚಪ್ಪಲ್ ಮಾಡೋದು ಬಿಟ್ಟು ನಮಗೇನು ಬರೋದೇ ಇಲ್ಲ.
ರಾಘವೇಂದ್ರ, ಈಗ ಸಾಹೇಬ್ರು ತಮ್ಗೆ ಹೇಳಿದ್ರು, ಈಗ ಅಲ್ಟರ್ನೇಟ್ ಏನ್ ಮಾಡಿ ನಿಮ್ಗೆ ನಿಮಗೆ ಎಲ್ಲಿ ಅವಶ್ಯಕತೆ ಅದ ಆ ಆಸ್ತಿ ಸರ್ಕಾರ ಆಸ್ತಿ ಇದ್ರೆ ನಾವು ಮಾಡ್ಕೊಡ್ತೀವಿ, ಎರಡನೇದು ಮುಂದಿನ ಅಂಗಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದೀವಿ. ಅದ್ರ ಬಗ್ಗೆ ನೀವು ಚರ್ಚೆ ಮಾಡ್ಕೊಂಡು ಒಂದು ಅಭಿಪ್ರಾಯ ಕೊಡ್ರಿ, ಅದಕ್ಕೆ
ಏನಿಲ್ಲ ಸರ್, ಚರ್ಚೆ ಮಾಡೋದ್ರೊಳಗೆ ಏನೂ ಅರ್ಥ ಇಲ್ಲ. ಭಾಳ ದಿವಸ ಚರ್ಚೆ ನಡೆದತ್ತದ, ಇದೇ ನಡೆದದ, ಕಾಯ್ಲತ್ತದ, ಹೆಣ್ಣು ಮಕ್ಕಳೆಲ್ಲ ಇದಕ್ಕೆ ಒಂದೇ ಒಂದು ಪರ್ಯಾಯ, ಯಥಾಸ್ಥಿತಿ ಕಾಯ್ದ್ರೆ ನಾವು ದಣಿ ನಿಂತು ತಗೋತೀವಿ, ಇಲ್ಲ ಅಂತಂದ್ರೆ ಅಲ್ಲೇ ಸತ್ತು ಬಿದ್ದು.
ಅಂಗಡಿ ಬಗ್ಗೆ ಏನ್
ಎಲ್ಲಿ ನಮ್ಮ ಡಬ್ಬ ಅಂಗಡಿಗಳು ಇದ್ದವ್ರಲ್ಲ, ಈಗ ಆಲ್ರೆಡಿ ಹಿಂದೆ ಕಟ್ಟಿಸ್ಕೊಟ್ಟಾರಿ ಸರ್ ಗೌರ್ಮೆಂಟ್ನಿಂದ.
ಇಲ್ರಿ, ಇನ್ನು ಹತ್ತು ವರ್ಷ ಆದ್ರೂ ತೆಗಿಯಾಕ ಮಾಡ್ತಾರೆ. ಅವಾಗ.
ಡೆವಲಪ್ ಆಗುತ್ತೆ.
ಇಲ್ಲ, ಡೆವಲಪ್ ಆಗ್ಲಿ ಸರ, ನಾವು ಬ್ಯಾಡ ಅನ್ನೋದಿಲ್ಲ.
ಹಳ್ಳಿ ಹಳ್ಳಿದು ಸಿಟಿ ಇಲ್ಲಿ ನೋಡ್ರಿ, ಹಳ್ಳಿದು ಸಿಟಿ ಆಗಿದೆ, ಸಿಟಿದು ಪಟ್ಟಣ ಆಗಿದೆ.
ಡೆವಲಪ್ ಆದಷ್ಟು ನಮ್ಮ ಬಿಸ್ನೆಸ್ ಹೆಚ್ಚಿಗೆ ಆಗ್ತದೆ ಸರ.
ಹಂಗ್ ಹಂಗ ನೀವು
ಅದೇ ರೀ, ಈಗ ನಿಮಗ ಅನುಕೂಲ ಆಗ್ಬೇಕು, ಉಳಿದವರದು
ಹಾಂ, ಮತ್ತೆ ಇಲ್ಲ, ಜಾಗ ಅದು
ಉಳಿದವ್ರಿಗೂ ಅನುಕೂಲ ಆಗ್ಬೇಕಲ್ಲ.
ನಾಗರಿಕ ಅನುಕೂಲ ಆಗ್ಬೇಕು.
ನೋಡಿ ಸರ, ಫುಟ್ಪಾತ್ ಮೇಲೂ ಇಲ್ಲ, ಗಟ್ರ ಮೇಲೂ ಇಲ್ಲ ರೀ. ಎರಡರ ಮಧ್ಯದಲ್ಲಿ ಅದು ಓಪನ್ ಸ್ಪೇಸ್ ಅದ ಸರ. ನೀವು ರೆಕಾರ್ಡ್ ಬೇಕಾದ್ರೆ ನೋಡ್ರಿ ದಯಮಾಡಿ. ನಿಮ್ಗೆ ಅವೆಲ್ಲ ತಂದು ಕೊಡೋದ್ರ ಕಾಪಿ ಹಚ್ಚಿರಲ್ಲ, ಹಾಂ, ಅದೆಲ್ಲ ನೀವು ಪರಿಶೀಲನೆ ಮಾಡಿ ದಯಮಾಡಿ.
ಆದ್ರ ಬಸ್ ಸ್ಟ್ಯಾಂಡ್ಕ್ಕೂ ತೊಂದರೆ ಇಲ್ರಿ ಸರ್. ಬಸ್ ಹಿಂಗೆ ಬರ್ತಾವ್ರಿ, ಈ ಕಡೆ ಒಳಗಾಸಿ ಹೋಗ್ತಾವ್ರಿ.
ಈ ಥರ ನೀವು ನೋಡ್ರಿ, ಸೌದಾಗರ ಸಾಹೇಬ್ರಿಗೆ ನಾವು ಎದುರಿಗೆ ಹೋಗೀವಿ ರೀ, ವಿಡಿಯೋ ಮಾಡ್ತಾ ಇದ್ದೀವಿ ರೀ.
ಅಲ್ಲಿ ಮುಂದೆ ನಮ್ಮ ಅಂಗಡಿಗಳ ಮುಂದೆ ಬಸ್ ಅಡ್ಡಾಡೋದಿಲ್ರಿ ಸರ್.
ಆ ಚೀಫ್ ಆಫೀಸರ್ಗೆ ಆದೇಶ ಮಾಡ್ತಾರ ಅವ್ರು, ಏ ಸ್ಟೇ ಆರ್ಡರ್ ತೊಗೊಂಡ್ ಬಂದಾರ ಅವ್ರು ಹರಳಯ್ಯ ಸಮಾಜದವರು, ನೀನು ಅಲ್ಲಿಗೆ ಕೆಲಸ ನಿಂದ್ರಸಂದ ಮೇಲೆ ಇಪ್ಪತ್ತೊಂದು ಅಂಗಡಿ ಫಾಸ್ಟ್ ಆಗಿ ಮತ್ತೆ ಜೆ ಸಿ ಬಿ ತಂದು ಹೊಡೆದು ಬಿಡ್ತಾರಂದ್ರೆ ಏನು ನ್ಯಾಯ ಏನದ ರೀ ಸರ್?
ಅದು ವಿಡಿಯೋ ರೆಕಾರ್ಡಿಂಗು ಎಲ್ಲ ಇದೆ ಸರ್.
ನೀವೇ ಹೇಳಿ ಸರ್. ನಾವು ದಾಂಧಲಿ ಮಾಡೋದಿಲ್ರಿ.